ಇದರಲ್ಲಿ ನಾಗರತ್ನ ಎಂಬುವರು ಅವರನ್ನು ಸಹ ಆ, ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಾವು ಸಹ ಆ, ಉದಯ್ ಮತ್ತು ನಾಗರಾಜ್, ಮೋಹನ್ ಕಾಂತ, ಪ್ರವೀಣ್ ಮತ್ತು ನಾನು ಆ, ಜೆರ್ಬೆ ಗೆಲುವನ್ನು ಸಾಧಿಸಿದ್ವಿ. ಈ ಗೆಲುವಿಗೆ
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನ ಅನೇಕಲ್ ವಕೀಲರ ಸಂಘದ ಚುನಾವಣೆಯಲ್ಲಿ ನಮ್ಮ ವೈ ಪ್ರಕಾಶ್ ತಂಡ ಅತ್ಯಂತ ಹೆಚ್ಚಿನ ಮತಗಳಿಂದ ಜಯಶಾಲಿಯಾಗಿ ನಾವು ಭಾರತಿಸಿದ್ದೀರಿ. ನಾನು ಮೂರನೇ ಸರಿ, ಈ ಸರಿ ಮೂರನೇ ಸರಿ ಎಲೆಕ್ಟ್ ಆಗ್ತಾ ಇರೋದು. ಅಂದರೆ ಮೂ ಹ್ಯಾಟ್ರಿಕ್ ಆಗಿ ನಾನು ಎಲೆಕ್ಟ್ ಆಗ್ತಾ ಇರೋದು. ಅದು ನಮ್ಮ ವೈ ಪಿ ಸಾರಿಂದನೇ ಸಾಧ್ಯ ಆಗಿದ್ದು. ನಾನು ಅದಕ್ಕೋಸ್ಕರ ವೈ ಪಿ ಸರ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ. ಯಾಕಂದರೆ ಅವರಿಂದನೇ ನಾವೆಲ್ಲರೂ, ನಾನು ರಾಜಕೀಯ ಅಥವಾ ಕೋರ್ಟ್ ರಾಜಕೀಯ ಅಂತ ಬಂದಿದ್ದೇ ನಾವು ವೈ ಪಿ ಸಾರಿಂದ. ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ನಾನು ಯಾವುದ್ರಲ್ಲೂ ಇರಲಿಲ್ಲ. ಈ ರಾಜಕೀಯಕ್ಕೆ ಅಂತ ಕರ್ಕೊಂಬಂದರೆ ನಮ್ಮ ವೈ ಪಿ ಸಾರು. ಸೊ ಹಂಗಾಗಿ ಅವ್ರು ನಾವು ಯಾವಾಗಲೂ ಸದಾಕಾಲ ಚಿರಋಣಿಯಾಗಿರ್ತೀರಿ. ಎಲ್ಲ ಮತದಾರ ಬಂಧುಗಳು ನಮ್ಮನ್ನು ನಂಬಿ ಅತ್ಯಂತ ಹೆಚ್ಚಿನ ಮತಗಳಿಂದ ನಮ್ಮನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಅವರು ಎಲ್ಲ ಏನೇನು ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಹೇಳಿದ್ದೀರಿ, ಅದು ಎಲ್ಲ ಕಾರ್ಯಗಳು ನೆರವೇರಿಸಿ ನೆರವೇರಿಸ್ಕೊಡ್ತೀರಿ ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಮನವಿ ಮಾಡ್ತಾಯಿದ್ದೀವಿ.
ಬರ್ತೀನಿ ಅಂತ ನನ್ನ ಲೈಫಲ್ಲಿ ಅನ್ಕೊಳ್ಳೇ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಉದಯ್ ಸರ್ ಮತ್ತೆ ವೈ ಪಿ ಸರ್ ಕಡೆಯಿಂದ ನಾನು ಮಹಿಳಾ ಮೀಸಲಾತಿಗೆ ಬಂದಿದ್ದೀನಿ. ಆ, ಎಲ್ಲ ನನ್ನ ಫ್ರೆಂಡ್ಸ್ಗೆ, ನನ್ನ ವಕೀಲ್ ಮಿತ್ರರಿಗೆ ತುಂಬಾ thanks ಹೇಳ್ತೀನಿ.
ಚುನಾವಣೆಯಲ್ಲಿ ನಮ್ಮ ನಾಯಕರಾದಂಥ ವೈ ಪ್ರಕಾಶ್ ಅಣ್ಣವರು ಅಧ್ಯಕ್ಷತೆಯಲ್ಲಿ ಜೈಬೇರಿಯಾಗಿ ನಿಂತಿದ್ದು, ಅವರ ಮೂಲಕ ನಾವು ಇದೇ ಮೂರು ವರ್ಷ ಅವರ ಪರವಾಗಿ ಅವ್ರ ಜೊತೆ ಕೆಲಸ ಮಾಡಿಕೊಂಡು ಹೋಗ್ತೀವಿ. ಅದೇ ರೀತಿಯಾಗಿ ನಮಗೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ನಮಗೆ ಮತ ನೀಡಿ ಗೆಲ್ಲಿಸಿದಂತಹ ನಮ್ಮ ಸ್ನೇಹಿತರಿಗೂ, ವಕೀಲರಿಗೂ, ಎಲ್ರಿಗೂ ನಾವು ಧನ್ಯವಾದವನ್ನು ತಿಳಿಸಿದ್ದೆ. ಆದರೆ ನಮ್ಮಲ್ಲಿ ಎಲ್ಲ ಗೆದ್ದಿರುವಂತಹ ಎಲ್ಲ ನಮ್ಮ ವಕೀಲರ ಮಿತ್ರರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೀವಿ.
ನಾನು ಅವರಿಗೆ ನಾನು ಸಮರ್ಪಣೆಯನ್ನ ಮೊದಲಿಗೆ ನಾನು ಸಮರ್ಪಣೆಯನ್ನ ಮಾಡ್ತೇನೆ. ಎರಡನೇದಾಗಿ, ಈ ಗೆಲುವನ್ನ ಇವತ್ತು ಸರ್ಜಾಪುರದ ಹೋಬಳಿಯಲ್ಲಿ ಭೂಮಿಯನ್ನ ಕಳ್ಕೊಂಡು ಭೂ ಹೋರಾಟ ಮಾಡ್ತಾ ಇರ್ತಕ್ಕಂಥ ಭೂತಾಯಿಯ ಮಕ್ಕಳು, ಅನ್ನದಾತರು, ರೈತರಿಗೆ ಈ ಗೆಲುವನ್ನ ಸಮರ್ಪಣೆ ಮಾಡ್ತೇವೆ. ಅವ್ರ ಜೊತೆನಲ್ಲಿ ನಿರಂತರವಾಗಿ ಭೂಮಿಯನ್ನ ಪಡೆಯೋದಕ್ಕೆ ಅವ್ರ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೂರನೇದಾಗಿ, ಈ ನಮ್ಮ ಇಡೀ ತಂಡ ಗೆಲ್ಲೋ ಗೆಲ್ಲೋದಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ನಾನು ಪರೋಕ್ಷವಾಗಿ ಅನ್ನೋ ಪದನ ಬಹಳ ಎಚ್ಚರಿಕೆಯಿಂದ ಬಳಸ್ತಾ ಇದ್ದೀನಿ. ನನಗೆ ಪರೋಕ್ಷವಾಗಿ ತಾಲೂಕಿನ ಅನೇಕ ಜನತೆ ನಮ್ಮ ತಂಡದ ಗೆಲುವನ್ನ ಆಗಬೇಕು ಅಂತೇಳಿ ಅವರು ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ಇಡೀ ತಂಡದ ಪರವಾಗಿ ನಾನು ಸಲ್ಲಿಸ್ತೇನೆ. ನನ್ನ ಜೊತೆಯಲ್ಲಿ ಕೈ ಜೋಡಿಸಿದಂತಹ ಅನೇಕ ಹಿರಿಯ ವಕೀಲರು, ನಮ್ಮ ಹಾಲಿ ಅಧ್ಯಕ್ಷರು ರಮೇಶ್ ಅವರು, ಡಿ ಪಿ ಸಂಪತ್ ಅವರು, ವಿ ಕೃಷ್ಣಪ್ಪ ಅವರು, ನಮ್ಮ ದೊಮ್ಮಸಂದ್ರ ಪ್ರಕಾಶ್ ಅವರು, ವರ್ತೂರ್ ರಾಮು ಅವರು, ರಾಜು ಅವರು, ಸತೀಶ್ ಚಂದ್ರ, ಸೋಂಪುರ ನಾಗರಾಜು, ತಾವಕನಹಳ್ಳಿ ಅಂಬರೀಶು, ಅನೇಕ ಜನರು ಇದ್ದಾರೆ. ನಮ್ಮ ಸಂಪಂಗಿ ಕೇಶವ ರೆಡ್ಡಿ, ಆ ಅನೇಕ ಜನರು, ಮುನ್ರಾಜು, ಕೆಲವರು ಎಚ್ ಶ್ರೀನಿವಾಸು, ಎಲ್ಲ ಅನೇಕ ಯುವಕರುಗಳಿದ್ದಾರೆ. ನಾನು ಹೆಸರುಗಳು ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮ ಹೆಸರುಗಳನ್ನ ಹೇಳೋಕ್ಕಾಗಲ್ಲ. ನೀವೆಲ್ಲರೂ ನನ್ನ ಹೃದಯದಲ್ಲಿದ್ದೀರಿ. ಹಂಗಾಗಿ ನೀವು ಅನೇಕ ಜನರನ್ನ ಹೆಸರುಗಳನ್ನ ತಗೊಂಡ್ರೆ ಎಲ್ಲೋ ಒಂದ್ ಕಡೆ ಲೋಪ ಆಗುತ್ತೆ. ಪ್ರಮುಖವಾಗಿ ಹೇಳಿದ್ದೀನಿ, ಅನ್ಯತಾ ಭಾವಿಸ್ಬೇಡಿ. ಮತ್ತೆ ನನ್ನ ಗೆಲುವಿಗೆ ಮಹಿಳಾ ಹೆಣ್ಣು ಮಕ್ಕಳು, ನಾನು ಅತ್ಯಂತ ಪ್ರೀತಿಯಿಂದ ಪ್ರೀತಿಸುವಂತ, ಮಕ್ಕಳಂತೆ ಪ್ರೀತಿಸುವಂತ, ಸಹೋದರಂತೆ ಪ್ರೀತಿಸುವಂತ ಹೆಣ್ಣು ಮಕ್ಕಳು ಪ್ರೇಯರ್ ಮಾಡ್ಕೊಂಡಿದ್ದಾರೆ. ನಾನು ಆ ಮಹಿಳಾ ಹೆಣ್ಣು ಮಕ್ಕಳು ಇದಾರಲ್ಲ, ಹೆಣ್ಣು ಮಕ್ಕಳಿಗೆ ಈ ಗೆಲುವನ್ನ ಮತ್ತೊಮ್ಮೆ ಅವರಿಗೆ ನಾನು ಸಮರ್ಪಣೆಯನ್ನ ಮಾಡ್ತೇನೆ. ಏನು ಭರವಸೆಯನ್ನ ಕೊಟ್ಟಿದ್ದೇವೆ, ಆ ಭರವಸೆಗಳನ್ನ ನಾವು ಈಡೇರಿಸ್ತೇವೆ. ಜೊತೆಗೆ ಏನು ತಾಲೂಕಿಗೆ ಡೆವಲಪ್ಮೆಂಟ್ ವರ್ಕ್ಗಳು ಬೇಕು, ಅದನ್ನ ಕೇವಲ ವಕೀಲರು ವಕೀಲಿಕೆ ಮಾಡೋದಕ್ಕೆ ಅಲ್ಲ, ನ್ಯಾಯಾಲಯಗಳಿಗಲ್ಲ, ಸಮಾಜ ಸೇವೆಗಳನ್ನ ತೊಡಗಿಸ್ಕೊಳ್ಳೋದಕ್ಕೆ ನಾವು ನಮ್ಮನ್ನ ನಾವು ಸಮರ್ಪಣೆ ಮಾಡ್ಕೋತೀವಿ ಅನ್ನುವಂಥ ಮಾತನ್ನ ಹೇಳ್ತೇನೆ. ಈಗಾಗಲೇ ತಮಗೆ ಗೊತ್ತಿರಬಹುದು, ಈ ಹಿಂದೆ ನಾವು ಹತ್ತೊಂಬತ್ತು ಇಪ್ಪತ್ತ ಎರಡರಲ್ಲಿ ಆಗಿದ್ದಾಗ ನಾನೂರು ವರ್ಷಗಳ ಇತಿಹಾಸ ಇದ್ದಂತ ಒಂದು ದೊರೆಸಾನಿ ಕಲ್ಯಾಣಿ, ಸಿಡಿಎಸ್ಕೋಟೆಯ ಕಲ್ಯಾಣಿ ಒಂದು ನೆಲಸಮವಾಗಿತ್ತು ನೆಲಸಮ ಆಗಿತ್ತು. ಅದನ್ನ ಸಾಮಾಜಿಕ ಕಾರ್ಯ ಅಂತೇಳಿ ಕೈಗೆತ್ಕೊಂಡು ನಾವು ಅದರ ಹೆಚ್ಚು ಕಡಿಮೆ ನೂರು ಮಟ್ಟು ಅದನ್ನ ಅದನ್ನ ಶೋಧ ಮಾಡಿ ಅದು ತೋರಿಸ್ತಾ ಇತ್ತು. ನಾನು ಮೊದಲಿಗೆ ಈ ಗೆಲುವನ್ನ, ನನ್ನ ಇಡೀ ತಂಡದ ಗೆಲುವನ್ನ ನನಗೆ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಪುನರ್ ಜಲವೃದ್ಧಿ ರೀಜುನೇಟ್ ಮಾಡಿದ್ದರಿಂದ ಇವತ್ತು ಸುತ್ತಮುತ್ತಲಿನ ಎಲ್ಲ ಬೋರ್ವೆಲ್ಗಳು ರೀಜುನೇಟ್ ಆಗಿದೆ. ಜ ಜಲಸಂಕುಲ ಪ್ರಾಣಿ ಪಕ್ಷಿಗಳಿಗೆ ನೀರು ಸಿಕ್ಕಿದೆ. ಇಂಥ ಮಹತ್ ಕಾರ್ಯಗಳನ್ನ ನಾವು ಮಾಡಿದ್ದೇವೆ. ಅನೇಕ ಭೂ ಹೋರಾಟಗಳಲ್ಲಿ ತೊಡಸ್ಕೊಂಡಿದ್ದೇವೆ. ಮುಂದೆ ಇದನ್ನ ನಾವು ತೊಡಸ್ಕೋತೀವಿ. ಮತ್ತೆ ಹಿರಿಯರನ್ನ ಗೌರವಿಸ್ತೇನೆ. ಇವತ್ತು ಯಾರು ನಮ್ಮ ಎದುರಾಳಿ ತಂಡ ಸೋತಿದೆ, ಅದು ಸೋಲಂತ ಭಾವಿಸಬೇಡಿ. ದಯವಿಟ್ಟು ನಮ್ಮ ಜೊತೆಯಲ್ಲಿ ಸಹಕರಿಸಿ. ದ್ವೇಷದ ರಾಜಕಾರಣ ಬೇಡ. ನಾವೆಲ್ಲರೂ ಜೊತೆಯಲ್ಲಿ ತಾಯ್ತನದಿಂದ ನಡೆದುಕೊಳ್ಳೋಣ. ಇದು ನನ್ನ ಬಹು ಎಚ್ಚರಿಕೆಯ ಮಾತು. ತಾಯ್ತನದಿಂದ ನಡೆದುಕೊಳ್ಳೋಣ. ಈ ಪೋಸ್ಟ್ ಏನಿದೆ ಅದು ನನ್ನ ವ್ಯಕ್ತಿಗತವಾದಂಥ ಪೋಸ್ಟ್ ಅಲ್ಲ, ಅದು ಅದು ತಾಯಿತನ ಇರ್ತಕ್ಕಂಥ ಒಂದು ಅಧ್ಯಕ್ಷಗಿರಿ. ಅಲ್ಲಿ ಯಾವುದೇ ಭೇದ ಭಾವಗಳನ್ನ, ದ್ವೇಷಗಳನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದು ನಾನು ಮಾಡೋದಿಲ್ಲ ಅಂತೇಳಿ ಸಾರ್ವಜನಿಕರ ಮುಂದೆ ನಾನು ಪ್ರಮಾಣವನ್ನ ಮಾಡ್ತೇನೆ. ಹಾಗಾಗಿ ಇವತ್ತು ಸಹಕರಿಸಿದಂತ ಸಮಸ್ತ ವಕೀಲ ಮಿತ್ರರಿಗೆ ಮತ್ತು ಸಾರ್ವಜನಿಕರಿಗೆ, ನನ್ನ ಗೆಲುವಿಗೆ, ನಮ್ಮ ತಂಡದ ಗೆಲುವಿಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you, thank you very much.
ನಮ್ಮ ವಕೀಲ ಬಾಂಧವರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಹೇಳ್ತಾ ಇದ್ದೀನಿ.
ಎಲ್ಲ ಸೀಟು ನಾವೇ ಗೆಲ್ತೀವಿ.
ನಮಗೆ ಓಟು ಕೊಟ್ಟು ಜಯಶೀಲನ ಮಾಡಿದ್ರಿಂದ ನಮ್ಮ ವಕೀಲರಿಗೂ ಮತ್ತೊಮ್ಮೆ ಸ್ವಾಗತ.
ಬರ್ತೀನಿ ಬರ್ತೀನಿ ಬರ್ತೀನಿ. ವಿಶಾಲ್ ಇಲ್ಲೇ ಇದ್ದಾನೆ. ಸಹೋದರರಿಗೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ, ಚುನಾವಣಾ ಪೂರ್ವದಲ್ಲಿ ನಿಮ್ಮ ಎಲ್ಲರ ಜೊತೆ ನಾನು ಒಂದು ಸಂವಾದವನ್ನು ನಡೆಸಿದ್ದೆ. ಆನೇಕಲ್ನಲ್ಲಿ ಏನೇನು ಪ್ರಗತಿಯನ್ನ ಮಾಡಬೇಕಾಗಿತ್ತು, ಅಧ್ಯಕ್ಷನಾಗಿ ಏನೇನು ಕರ್ತವ್ಯಗಳನ್ನು ನಾನು ನಿರ್ವಹಿಸಬೇಕಾಗಿತ್ತು, ಅದನ್ನು ನಿಷ್ಪಕ್ಷಪಾತವಾಗಿ ನಿರ್ವಹಿಸಿದ್ದೇನೆ. ನಾನು ಎಲ್ಲಿ ಬೇಕಾದರೂ ನಿಂತ್ಕೊಳ್ತೇನೆ, ನಾನು ಯಾರ ಜೊತೆಯಲ್ಲಿ ಬೇಕಾದ್ರೂ ಸಂವಾದಕ್ಕೆ ರೆಡಿ ಇದ್ದೇನೆ ಅಂತೇಳಿ ಹೇಳಿದೆ. ಯಾಕಂತ ಹೇಳಿದ್ರೆ, ನನಗೆ ಎರಡು ಬಾರಿ ನಮ್ಮ ಗೌರವಾನ್ವಿತ ಎಲ್ಲ ವಕೀಲರು ನನಗೆ ಇಲ್ಲಿ ಅಧಿಕಾರವನ್ನು ಚಲಾಯಿಸೋದಕ್ಕೆ ಅವಕಾಶ ಮಾಡಿಕೊಟ್ರು. ನನ್ನ ಎರಡು ಅವಧಿಯಲ್ಲೂ ಸಹ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ. ಕಟ್ಟಡ ತಂದಿರ್ಬೋದಾಗಿರ್ಬೋದು, ನ್ಯಾಯಾಲಯದಲ್ಲಿ ಅಧಿಕೃತ ನ್ಯಾಯಾಲಯಗಳಿರ್ಬೋದು, ಎ ಸಿ ನ್ಯಾಯಾಲಯ ಇರ್ಬೋದು, ಸಾರ್ವಜನಿಕರಿಗೆ ನ್ಯಾಯಾಲಯ ಎಲ್ಲಿದೆ ಅಂತೇಳಿ ಗೊತ್ತಿಲ್ಲ ಅಂಥದನ್ನ ನಾನು ನನ್ನ ಸ್ವಂತ ಹಣದಿಂದಲೂ ಸಹ ನ್ಯಾಯಾಲಯದ ಬೋರ್ಡನ್ನು ಹಾಕಿಸಿ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಂಘದ ಮುನ್ನಡೆಯನ್ನ ಮಾಡಿದ್ದೇನೆ. ಹಾಗಾಗಿ ಈ ಚುನಾವಣೆ ಬಹಳ ಪ್ರತಿಷ್ಠೆಯ ಚುನಾವಣೆ ಆಗಿತ್ತು. ಯಾಕಂತ ಹೇಳಿದ್ರೆ, ಈ ಬಾರಿ ನಮ್ಮನ್ನ ಸೋಲಿಸಲೇಬೇಕು ಅಂತ ಎಲ್ಲ ಜನರಲ್ಲವರು ನಾವು ಒಂದಾಗ್ಬಿಟ್ಟಿದ್ದೇವೆ, ನಿಮ್ಮನ್ನ ಕ್ಯಾನ್ವಾಸ್ ಅಲ್ಲೇ ತುಳಿದಾಕ್ಬಿಟ್ಟಿದ್ದೀನಿ ಅಂತೇಳಿ ನನ್ನ ಸನ್ಮಿತ್ರರು ಹೇಳಿದ್ರು. ಹಾಗಾಗಿ ನಮ್ಮನ್ನ ತುಳಿಬೇಕು ಅಂತ ಹೇಳಿದಂತ ಜನ ಏನ್ ಪ್ರಯತ್ನ ಪಟ್ಟರು, ಅವರಿಗೆ ಮತದಾನ ಮಾಡೋದ್ರ ಮುಖಾಂತರ ವಕೀಲರು ತೀರ್ಪನ್ನು ಕೊಟ್ಟಿದ್ದಾರೆ. ನನ್ನ ಇಡೀ ತಂಡ ಇವತ್ತಿನ ದಿವಸ ಪ್ರಚಂಡವಾಗಿ ಗೆದ್ದಿದೆ. ಪ್ರಚಂಡ ಬಹುಮತದೊಂದಿಗೆ ನಾವೆಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು, ಅಧ್ಯಕ್ಷರು, ಸೆಕ್ರೆಟರಿ, ವೈಸ್ ಪ್ರೆಸಿಡೆಂಟ್ ಗೆದ್ದಿದ್ದೇವೆ. ಹಾಗಾಗಿ ನಮ್ಮ ಮುಂದೆ ಗೆದ್ದಿದ್ದೀವಿ ಅಂತೇಳಿ ನಾವು ಹಿಗ್ಗೋ- ಹಿಗ್ಗೋದಿಲ್ಲ. ನಮ್ಮ ಮುಂದೆ ಗುರುತರವಾದಂಥ ಜವಾಬ್ದಾರಿಗಳಿದೆ. ನಾವು ಏನು ಚುನಾವಣಾ ಪ್ರಣಾಳಿಕೆಯಲ್ಲಿ ಆಶ್ವಾಸನೆಯನ್ನ ಕೊಟ್ಟಿದ್ದೇವೆ ನಮ್ಮ ವಕೀಲರ ಮಿತ್ರರಿಗೆ, ಅದನ್ನು ಎಲ್ಲ ಶಿರಸ ವಹಿಸಿ ಮುಂದಿನ ಕಾರ್ಯಕ್ರಮವನ್ನ ರೂಪಿಸ್ಕೊಂಡು ನಾವು ಆ ಕಾರ್ಯಕ್ರಮವನ್ನ ಅನುಷ್ಠಾನಕ್ಕೆ ತರ್ತೀವಿ. ನಿಮಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮಗೆ ಸಹಕರಿಸಿದಂತ ಎಲ್ಲ ವಕೀಲರ ಮಿತ್ರರಿಗೂ ನಾನು ಶಿರಸ ವಹಿಸಿ ವಂದನೆಯನ್ನ ಹೇಳ್ತೇನೆ. Thank you.